ನಮಸ್ಕಾರ, Dhrisha jothe Mathu kathe Kannada podcast ಚಾನೆಲ್ಗೆ ಸ್ವಾಗತ. ನಮ್ಮ ಚಾನೆಲ್ನಲ್ಲಿ ದಶಾವತಾರದ ಒಂದು ಸೀರೀಸ್ನ ನಾವು ಮಾಡ್ತಾ ಇದ್ವಿ. ಅದರಲ್ಲಿ ಇವಾಗ ಆ ವಿಷ್ಣುವಿನ ಅವತಾರಗಳ ಬಗ್ಗೆ ಹೇಳ್ತಾ ಇದ್ವಿ. ಮೊದಲನೇದು ಅವತಾರ ಅಂದ್ರೇನು, ಮತ್ತೆ ಹಿಂದಿನ ಸಂಚಿಕೆವರೆಗೂ ಪಾಪ್ಯುಲರ್ ಆಗಿ ಗೊತ್ತಿರೋ ದಶಾವತಾರದ ಬಗ್ಗೆ ನಾವು ಮಾತಾಡಿದ್ವಿ. ಅದನ್ನ ಮುಂದುವರಿಸಿ ಆ ದಶಾವತಾರ ಅಲ್ದೇನೆ ವಿಷ್ಣುವಿನ ಬೇರೆ ಬೇರೆ ಅವತಾರಗಳ ಬಗ್ಗೆ ನಾವು ಮೊದಲನೇ ಎಪಿಸೋಡ್ ನಲ್ಲಿ ಹೇಳಿದ್ವಿ. ಅದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ. ನಮಸ್ಕಾರ.
ನಮಸ್ಕಾರ. ಸೊ ಇದುವರೆಗೂ ನಮ್ಮ ದಶಾವತಾರದ ಹತ್ತು ಅವತಾರಗಳು ಮುಗಿಸಿದೀವಿ. ಸೊ ನಂತರದಲ್ಲಿ ನಾವೀಗ ವಿಷ್ಣುವಿನ ಬೇರೆ ಅವತಾರಗಳು ಏನು ಅಂತ ನೋಡೋಣ.
ಹ್ಮ್ ಮೊದಲನೇ ಸಂಚಿಕೆಯಲ್ಲಿ ಹೇಳ್ದಂಗೆ ಇನ್ನ ಆ ಟೋಟಲ್ ಇಪ್ಪತ್ತೆರಡು ಅಥವಾ ಇಪ್ಪತ್ನಾಲ್ಕು ಅವತಾರಗಳು ಅಂತ ಹೇಳಿದ್ರು.
ಹಾ ಇನ್ನ ನಮ್ಗೆ ಯಾವ್ದ್ಯಾವ್ದು ತಿಳಿದಿದೆ ಅದು ಹೇಳ್ಕೊಂಡು ಹೋಗೋಣ.
ಹ್ಮ್
ಸೊ ಮೊದಲನೇದು ದಶಾವತಾರ ಅಲ್ದೇಲೆ ಬೇರೆ ಅವತಾರಗಳಲ್ಲಿ ಅಂದ್ರೆ ಸನತ್ ಕುಮಾರರು ಅಂತ ಇವ್ರ ಬಗ್ಗೆ ಹೇಳಿದೀನಿ ಮುಂಚೆ.
ಹ್ಮ್ ಹ್ಮ್
ಇವರು ಬ್ರಹ್ಮನ ಬ್ರಹ್ಮ ಯಾವಾಗ ಸೃಷ್ಟಿ ಕಾರ್ಯ ಶುರು ಮಾಡಿದ್ನೋ ಅವಾಗ ಆತನ ಮೊದಲ ಸೃಷ್ಟಿ.
ಹ್ಮ್ ಹ್ಮ್
ಇವ್ರು ನಾಲ್ಕು ಜನ, ಸನಕ, ಸನಾನಂದ, ಸನಾತನ ಮತ್ತೆ ಸನತ್ ಕುಮಾರ.
ಹ್ಮ್ ಸನತ್ ಕುಮಾರ.
ಇವ್ರು ನಾಲ್ಕು ಜನ ಸನತ್ ಕುಮಾರರು ಅಂತ.
ಹ್ಮ್
ಹ್ಮ್ ಇವ್ರಿಗೆ ಏನಂತಂದ್ರೆ ಇವ್ರು ಬ್ರಹ್ಮನಿಂದ ಒಂದು ರೀತಿ ಕ್ಲೋನ್ ಆದ್ರು, ಅವನ ಮಾನಸ ಪುತ್ರರು.
ಹ್ಮ್
ಮೊದಲನೇ ಸೃಷ್ಟಿ. ಇವ್ರಿಗೆ ಬ್ರಹ್ಮನಷ್ಟೇ ಆ ಜ್ಞಾನ ಇತ್ತು ಹುಟ್ಟದಾಗ್ಲೇನೆ.
ಹ್ಮ್
ಹಾಗಾಗಿ ಇವ್ರು ಬೆಳಿಲಿಲ್ಲ, ಚಿಕ್ಕ ಮಕ್ಳ ತರನೇ ಉಳ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಆಮೇಲೆ ಸೃಷ್ಟಿ ಕಾರ್ಯದ ಈ ಜವಾಬ್ದಾರಿ ಎಲ್ಲ ನಮಗ್ ಬೇಡ, ಯಾಕೆಂದ್ರೆ ಇವ್ರು ಮುಂಚೆನೆ ಜ್ಞಾನ ಇತ್ತಲ್ಲ ನಮ್ಗೆ,
ಹ್ಮ್ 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 ಸೊ ಏನಾಗತ್ತೆ ಅನ್ನೋದು ಅವ್ರಿಗೆ ಗೊತ್ತಿತ್ತು, ಹಾಗಾಗಿ ಅವರು ಬಾಲ್ಯಾವಸ್ಥೆಯಲ್ಲೇ ಉಳ್ಕೊಂಡ್ರು,
ಹಾಗಾಗಿ ಉಳ್ಕೊಂಡ್ಬಿಟ್ರು. ಅವರು ಏನೋ ಬ್ರಹ್ಮನ ಸೃಷ್ಟಿ ಕಾರ್ಯನ ಮುಂದುವರ್ಸೋದಕ್ಕೆ ಆಗ್ಲಿಲ್ಲ.
ಸಹಾಯ ಆಗ್ಲಿಲ್ಲ.
ಬಟ್ ಆದ್ರೆ ಮಹಾನ್ ಜ್ಞಾನಿಗಳು, ಒಂದ್ ರೀತಿ ಬ್ರಹ್ಮರ್ಷಿಗಳೇ ಅವರು.
ಹ್ಮ್
ಯಾಕೆಂದ್ರೆ ಬ್ರಹ್ಮನಷ್ಟೇ ಜ್ಞಾನ ಇದೆ ಅವ್ರಿಗೆ.
ಹ್ಮ್
ಹಾಗಾಗಿ ಆ ಬಟ್ ಇದು ವಿಷ್ಣುವಿನ ಅವತಾರ, ವಿಷ್ಣುವೇ ಆ ನಾಲ್ಕು ಜನ ಆಗಿ ಹುಟ್ಟಿದ್ದು ಅಂತ ಆ, ಉಲ್ಲೇಖ ಬರುತ್ತೆ ಪುರಾಣದಲ್ಲಿ.
ಹ್ಮ್ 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 ಹ್ಮ್
ಇವರು ಹಲವಾರು ಸರಿ ಈ ಅಧರ್ಮನ ಇದು ಹೊಡೆಯೋದಕ್ಕೆ, ಅಂದ್ರೆ ಅಧರ್ಮದ ಎದುರು ವಿರುದ್ಧ ಹೋರಾಡೋದಕ್ಕೆ ಇವರು ಒಂದ್ ರೀತಿ ಕಾರಣಕರ್ತರಾಗಿದ್ದಾರೆ. ಯಾಕೆಂದ್ರೆ ವಿಷ್ಣುವಿನ ಮೇನ್ ಕೆಲ್ಸನೇ ಅಧರ್ಮದ ವಿರುದ್ಧ ಆ, ಇದ್ ಮಾಡೋದು, ಅಧರ್ಮನ ಅಳಿಸಿ ಧರ್ಮ ಸಂಸ್ಥಾಪನೆ ಮಾಡೋದು.
ಹ್ಮ್ ಹ್ಮ್ ನ ಧರ್ಮಸ್ಥ ಹ್ಮ್
ಸೊ ಫಾರ್ ಎಕ್ಸಾಂಪಲ್, ಜಯ ವಿಜಯರ್ಗೆ ಶಾಪ ಕೊಟ್ಟಿದ್ ಇವ್ರೆ.
ಹ್ಮ್
ಅದ್ರಲ್ಲಿ ಇವ್ರ ಇಂಟೆನ್ಷನ್ ಇವ್ರಿಗೆ ಮುಂಚೆನೆ ಗೊತ್ತಿದೆ, ಜ್ಞಾನಿಗಳು.
ಹ್ಮ್
ಮೂ ಇವರು ನೂರು ವರ್ಷ ಅಂದ್ರೆ ಬ್ರಹ್ಮ ವಿಷ್ಣುವಿನ ಭಕ್ತರಾಗಿ ಜಯ ವಿಜಯರು ಭೂಮಿಯಲ್ಲಿ ನೂರು ಜನ್ಮ ಇದ್ರೆ ಅವಾಗ ಧರ್ಮದ ಪ್ರಚಾರ ಆಗುತ್ತೆ.
ಹ್ಮ್.
ಅವರು ವಿಷ್ಣುವಿನ ಭಕ್ತರಾಗಿ ಮಾಡ್ಬೋದು.
ಹ್ಮ್.
ಅಥವಾ ವಿಷ್ಣುವಿನ ಶತ್ರುವಾಗಿ ಮೂರು ವರ್ಷ ಇದ್ದಾಗ ವಿಷ್ಣು ಬಂದು ಆತನ ಮಹಿಮೆ ಆ ಲೀಲೆಯಿಂದ ಅವಾಗ ಏನ್ ನಡೆಯುತ್ತೋ ಅದರಿಂದನೂ ಧರ್ಮ ಪ್ರಚಾರ ಆಗುತ್ತೆ.
ಶತ್ರುಗಳ ಹ್ಮ್. ಹ್ಮ್.
ಜನಕ್ಕೆ ಧರ್ಮದ ಬಗ್ಗೆ ಜ್ಞಾನ ಸಿಗುತ್ತೆ. ಈ ಕಾರಣಕ್ಕೆ ಅವರು ಶಾಪ ಕೊಟ್ಟಿದ್ ರೀತಿ.
ಹ್ಮ್.
ಯಾವಾಗ ಇವ್ರನ್ನ ವಿಷ್ಣು ಅವತಾರ ಅಂತ ನೋಡಿದ್ರೆ ಅಂದ್ರೆ ಇವ್ರ ಹತ್ರ ಆ ಪ್ಲಾನ್ ಮುಂಚೆನೆ ಇತ್ತು ಅಂತ ಅನ್ನೋ ರೀತಿ ನಮ್ಗನ್ಸುತ್ತೆ. ಇದೊಂದು. ಇನ್ನೊಂದ್ ಏನಂತಂದ್ರೆ ಇವ್ರು ಇನ್ನೊಂದ್ಸರಿ ಶಾಪ ಕೊಡ್ತಾರೆ ಇದೇ ತರ ಮಕ್ಕಳು ಅಂತ ಅವ್ರಿಗೆ ಇಗ್ನೋರ್ ಮಾಡ್ತಾರೆ. ಯಾರು ಅಂದ್ರೆ ನಾನು ನಮ್ಮ ಶಿವ ಎಪಿಸೋಡ್ ಅಲ್ಲಿ ಹೇಳಿದ್ದೆ, ಶಿವರಾತ್ರಿ ಎಪಿಸೋಡ್ ಅಲ್ಲಿ ಮೂರ್ ಜನ ಯುವತಿಯರು ಸ್ನಾನ ಮಾಡ್ಬೇಕಾದ್ರೆ ಮೇನಾ, ಧನ್ಯ, ಕಲಾವತಿ ಅಂತ ಅವ್ರಿಗೂ ಶಾಪ ಕೊಡ್ತಾರೆ, ನೀವು ಅಂದ್ರೆ ಮನುಷ್ಯ ಮನುಷ್ಯರಾಗ್ಬಿಡಿ ಅಂತ.
ಹ್ಮ್. ಶಾಪವನ್ನ ಕೊಟ್ಟಿರ್ತಾರೆ. ಹೌದು ಹೌದು. ಹ್ಮ್.
ಅವ್ರು ಆಕ್ಚುಲಿ ದೇವಕನ್ಯೆಯರು, ಪೃಥು ಪೃಥು ದೇವತೆಯ ಮಕ್ಕಳು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ಫ್ಯಾಕ್ಟ್ ಪೃಥು ದೇವತೆನೂ ವಿಷ್ಣುವಿನ ಒಂದು ಅವತಾರ, ಅದ್ ಮುಂದೆ ಹೇಳ್ತೀನಿ.
ಹ್ಮ್ ಹ್ಮ್.
ಯಾವ ಅವ್ರ ಮಕ್ಕಳೇನೆ. ಸೊ ಅವ್ರಿಗೂ ಕೊಡ್ತಾರೆ. ಅವ್ರ ಮೂರ್ ಜನ ನಂತರದಲ್ಲಿ ಮೇನಾ ಪಾರ್ವತಿ ತಾಯಿ ಆಗ್ತಾರೆ, ಆ, ಧನ್ಯ ಆ, ಸೀತೆಯ ತಾಯಿ ಆಗ್ತಾರೆ, ಕಲಾವತಿ ರಾಧೆಯ ತಾಯಿ ಆಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಹೀಗೆ ಅವರು ಹಲವಾರು ಸರಿ ಆ ಬಂದು ಆಮೇಲೆ ಜ್ಞಾನವನ್ನ ಹರಡ್ತಾರೆ ಎಲ್ರಿಗೂ, ಎಲ್ಲಿ ಏನ್ ಆ, ಇದಿರುತ್ತೋ.
ಹ್ಮ್ ಹ್ಮ್.
ಸೊ ಇದು ಸನತ್ ಕುಮಾರರು.
ಹ್ಮ್ ಹ್ಮ್.
ಸೊ ಇದೊಂದು ಎರಡು ಮೇನ್ ಕಡೆ ಅವ್ರ ಉಲ್ಲೇಖ ಬರುತ್ತೆ. ಬಟ್ ಮೇನ್ ಅಂದ್ರೆ ಅವರು ಜ್ಞಾನವನ್ನ ಎಲ್ಲ ಕಡೆಗೆ ತಲುಪಿಸೋದು. ಹಾಗಾಗಿ ಅವ್ರು ಎಲ್ಲಿಗೆ ಹೋದ್ರು,
ಹ್ಮ್
ಕೈಲಾಸಕ್ಕೆ ಹೋದ್ರೆ ಅವ್ರಿಗೆ ಫ್ರೀ ಎಂಟ್ರಿ, ವೈಕುಂಠಕ್ಕೆ ಹೋದ್ರೆ ಅವ್ರಿಗೆ ಫ್ರೀ ಎಂಟ್ರಿ.
ಹ್ಮ್ ಹ್ಮ್ ಹ್ಮ್.
ಅದೇ ರೀತಿ ಜಯ ವಿಜಯ ತಡೆದಾಗ ಅವ್ರಿಗೆ ಇದಾಗುತ್ತೆ. ಸೊ ಇದು ಸನತ್ ಕುಮಾರರು. ಆ ನಂತರ ಎರಡನೇ ಬಂದ್ರೆ ನರನಾರಾಯಣ ಅಂತ.
ಹ್ಮ್.
ಓಕೆ, ನರನಾರಾಯಣ ಬೇಸಿಕಲಿ
ನರನಾರಾಯಣ ಅನ್ನೋದು ವಿಷ್ಣುವಿನ ಅವತಾರನೇ?
ಹಾ, ವಿಷ್ಣುವಿನ ಅವತಾರ.
ಹ್ಮ್.
ಇಬ್ರು.
ಇಬ್ರು.
ಒಬ್ಬ ನರ, ಇನ್ನೊಬ್ಬ ನಾರಾಯಣ.
ಹಾ ಹಾ.
ನಾರಾಯಣ ವಿಷ್ಣುವಿನ ಪೂರ್ಣ ಅವತಾರ, ನರ ಅಂಶ ಅವತಾರ.
ಹ್ಮ್.
ಅಂದ್ರೆ ವಿಷ್ಣುವಿನ ಒಂದು ಒಂದ್ ಸ್ವಲ್ಪ ಮಾತ್ರ ನರನಲ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಬೇಸಿಕಲಿ ಇವ್ರು ಯಾರು ಅಂದ್ರೆ ಕೃಷ್ಣ ಮತ್ತೆ ಅರ್ಜುನ. ನಂತರದಲ್ಲಿ ನರನಾರಾಯಣರೇ ಕೃಷ್ಣ ಅರ್ಜುನರಾಗಿ ಹುಟ್ಟುತ್ತಾರೆ.
ಹ್ಮ್ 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 ಹ್ಮ್.
ಓಕೆ.
ಅಂದ್ರೆ ಹಿಂದಿನ ಆ, ಇದ್ರಲ್ಲಿ ನರನಾರಾಯಣ ಆಗಿದವರು ಕೃಷ್ಣ ಅರ್ಜುನರಾಗ್ತಾರೆ.
ನಂತರದಲ್ಲಿ ಹುಟ್ಟುತ್ತಾರೆ. ಇವ್ರು ಏನಂತ ಅಂದ್ರೆ ತಪಸ್ಸು ಮಾಡೋದನ್ನ, ಅಂದ್ರೆ ಇವರೆಲ್ಲ ನಾನೊಂದು ಇದರಿಂದ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಕ್ರೊನಾಲಜಿಕಲ್ ಆಗಿ. ನಮ್ಗೆ ಆಗ ಮುಂಚೆ ಸೃಷ್ಟಿ ಕಾರ್ಯ ಶುರುವಾಗ ಟೈಮಲ್ಲಿ ಹುಟ್ಟಿದವ್ರು ಇವರೆಲ್ಲ. ಇವ್ರು ಏನ್ ಹೇಳ್ಕೊಟ್ರು ಅಂದ್ರೆ ತಪಸ್ಸು ಮಾಡೋದು ಎಷ್ಟು ಇಂಪಾರ್ಟೆಂಟು ಅನ್ನೋದನ್ನ ಹೇಳ್ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಇವರು ತುಂಬಾ ವರ್ಷ ಕಾಲ ಸಪ ತಪಸ್ಸು ಮಾಡಿದವರು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಈಗ್ಲೂ ಕೂಡ ಬದ್ರಿನಾಥ್ ಇದೆಯಲ್ಲ, ಅದನ್ನ ಮಹಾಭಾರತದಲ್ಲಿ ಬದ್ರಿಕಾಶ್ರಮ ಅಂತಾರೆ.
ಹ್ಮ್
ಅಲ್ಲಿ ವಿಷ್ಣು ನಾರಾಯಣನ ರೂಪದಲ್ಲಿ ಈಗ್ಲೂ ತಪಸ್ ಮಾಡ್ತೀಯಾನೆ ಅಂತಾನೆ ನಂಬಿಕೆ.
ಹ್ಮ್ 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 ಹ್ಮ್
ಸೊ ಇದ್ರ ಉಲ್ಲೇಖ ಎರಡ್ ಕಡೆ ಬರುತ್ತೆ. ಆಮೇಲೆ ಇದ್ರ ಹಿಂದೆ ಒಂದು ಕಮ್ ನರನಾರಾಯಣರದ್ದು ಒಂದು ಕಥೆನೂ ಇದೆ ಮಹಾಭಾರತಕ್ಕೆ ಕನೆಕ್ಟ್ ಆಗೋದು. ಆ ಟೈಮಲ್ಲಿ ಒಬ್ಬ ರಾಕ್ಷಸ ಇದ್ದಂತೆ.
ಹ್ಮ್
ಹ್ಮ್ ಅವನು ಬ್ರಹ್ಮನ ಕುರಿತು ತಪಸ್ಸು ಮಾಡಿ, ಆ ರಾಕ್ಷಸರದೆಲ್ಲ ಗೊತ್ತಲ್ಲ, ರಾಕ್ಷಸರು ಅಸುರರು ಅಂದ್ರೆ ಅದೇ ಮಾಮೂಲಿ ಮರಣ ಇಲ್ಬಾರ್ದು, ಇಲ್ಲ ಅದಕ್ಕೆ ಏನಾದ್ರು ಒಂದು ಟ್ರಿಕ್ಸ್ಗಳು ಹುಡ್ಕೋದು.
ಹ್ಮ್ ಹ್ಮ್
ಬ್ರಹ್ಮನ ಕುರಿತು ಸಾವಿರಾರು ವರ್ಷ ತಪಸ್ಸು ಮಾಡಿ ಕೇಳಿದಂತೆ, ನನಗೆ ಆ ಮಾಮೂಲಿ ಸಾವಿಲ್ಲದ ಹಾಗೆ ವರ ಕೊಡು ಅಂತ ಕೇಳ್ತಾನೆ, ಒಪ್ಪಲ್ಲ.
ಹ್ಮ್ ಅದು ಕೊಡ್ಲಿಕ್ಕೆ ಆಗಲ್ಲ.
ಅದು ಅವಾಗ ಏನ್ ಹೇಳ್ತಾನೆ, ನನಗೆ ಸಾವಿರ ಕವಚ ಬೇಕು, ಒಂದು ಕವಚನ ಭೇದಿಸಕ್ಕೆ ಯಾರ ಆಪೋಸಿಟ್ ನನ್ನನ್ನು ಯುದ್ಧ ಮಾಡುವ ಒಂದು ಕವಚ ಭೇದಿಸಕ್ಕೆ ಅವನು ಒಂದು ಸಾವಿರ ವರ್ಷ ತಪಸ್ಸು ಮಾಡಿರ್ಬೇಕು.
ಹ್ಮ್ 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 ಹ್ಮ್
ಹಾ ಆ ತರದ್ದು ಸಾವಿರ ಕವಚಗಳು ಕೊಡು ಅಂತ.
ಹ್ಮ್
ಸೊ ಆ ಕ ಆ ತರದ್ದು ತಥಾಸ್ತು ಸಿಗುತ್ತೆ. ಅಂದ್ರೆ ಯಾವ ವ್ಯಕ್ತಿ ಒಂದು ಸಾವಿರ ವರ್ಷ ತಪಸ್ಸು ಮಾಡಿರ್ತಾನೋ ಆ ತಪಶಕ್ತಿಯಿಂದ ಮಾತ್ರ
ಹ್ಮ್ ಒಂದು ಕವಚವನ್ನ ಭೇದ್ಸಕ್ಕಾಗಲ್ಲ.
ಒಂದು ಕವಚನ ಭೇದಿಸಕ್ಕಾಗತ್ತೆ. ಅವನಿಗೆ ಆ ತರದ್ದು ಸಾವಿರ ಕವಚ ಇರುತ್ತೆ.
ಹ್ಮ್
ಸೊ ಹಾಗಾಗಿ ನಂತರದಲ್ಲಿ ಅವನ ಹೆಸರು ಸಹಸ್ರ ಕವಚ ಅಂತ ಆಗುತ್ತೆ.
ಹ್ಮ್ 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 ಹ್ಮ್
ಅವನನ್ನ ಸಂಹಾರ ಮಾಡಕ್ಕೆ ನರನಾರಾಯಣರು ಈ ಬದ್ರಿಕಾಶ್ರಮದಲ್ಲಿ ತಪಸ್ ಮಾಡಕ್ ಶುರು ಮಾಡ್ತಾರೆ.
ಹ್ಮ್
ಇವರಿಬ್ರು ಒಟ್ಟಿಗೆ ಬಂದಿದ್ರಿಂದ ಒಬ್ಬನ ತಪಶಕ್ತಿ ಇನ್ನೊಬ್ಬನಿಗೆ ಸಿಗುತ್ತೆ.
ಹ್ಮ್ ಸಿಗುತ್ತೆ.
ಸೊ ಹಾಗಾಗಿ ರೆಗ್ಯುಲರ್ ಆಗಿ ನಾರಾಯಣ ತಪಸ್ ಮಾಡ್ತಾ ಇರ್ತಾನೆ, ನರ ಅವನ ಜೊತೆ ಫೈಟ್ ಮಾಡ್ತಾ ಇರ್ತಾನೆ.
ಹಾ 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 ಹಾ
ಹೀಗೆ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳನ್ನ ಸಾಯಿಸ, ಆಕ್ಚುಲಿ ಒಂದು ಬ್ರಹ್ಮನ ಕುರಿತು ಒಂದು ಮಿಸ್ ಮಾಡಿದೆ, ಬ್ರಹ್ಮನ ಕುರಿತು ತಪಸ್ ಮಾಡಿಲ್ಲ, ಸೂರ್ಯನ ಕುರಿತು ತಪಸ್ ಮಾಡಿರ್ತಾನೆ.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಸೂರ್ಯ ಅವನಿಗೆ ವರ ಕೊಡೋದು, ಸಾರಿ ಮಿಸ್ ಮಾಡಿದೆ. ಯೂಶಲಿ ಬ್ರಹ್ಮ ಕೊಡೋದು ಕೊಡೋದು ಅಂತ ಮಿಸ್ ಆಗುತ್ತೆ. ಸೊ ಸೂರ್ಯನಿಂದ ವರ ಪಡೆದಿರ್ತಾನೆ, ನಂತರ ಸಹಸ್ರ ಕವಚ ಅಂತ ಆಗುತ್ತೆ.
ಹ್ಮ್
ಸೊ ನಾರಾಯಣ ತಪಸ್ ಮಾಡ್ತಾನೆ ಇರ್ತಾನೆ, ನರ ಅವನ ಜೊತೆ ಫೈಟ್ ಮಾಡ್ತಾನೆ ಇರ್ತಾನೆ.
ಹ್ಮ್ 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 ಹ್ಮ್
ಹೀಗೆ ಒಂಬೈನೂರ ತೊಂಬತ್ತೊಂಬತ್ತು ಕವಚಗಳು ಡೆಸ್ಟ್ರಾಯ್ ಆಗೋ ತನಕ ಅವನ ಜೊತೆ ಫೈಟ್ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್
ನಾರಾಯಣ ಇಲ್ಲಿ ತಪಸ್ ಮಾಡ್ತಾ ಇರ್ತಾನೆ, ಅವನ ತಪಶಕ್ತಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ.
ಹ್ಮ್ ಓಕೆ.
ಸೊ ಹಾಗ ಮಾಡಿ ಯಾವಾಗ ಒಂದೇ ಒಂದು ಕವಚ ಉಳಿತಲ್ಲ, ಅವನು ಮತ್ತೆ ಸೂರ್ಯನನ್ನ ಧ್ಯಾನಿಸಿ ಬಿಟ್ ಇನ್ನೇನು ಆ ಕವಚ ಹೋದ್ರೆ ಅವ್ನು ಸತ್ತೋಗ್ತಾನೆ, ಅವನ್ ವಿನಾಶ.
ಹ್ಮ್ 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 ಹ್ಮ್
ಮತ್ತೆ ಸೂರ್ಯನೊಳಗ್ ಸೇರ್ಕೊಂಡ್ಬಿಡ್ತಾನ ಅವನು.
ಹ್ಮ್ ಹ್ಮ್.
ನಂತರದಲ್ಲಿ ಆ ದ್ವಾಪರ ಯುಗದಲ್ಲಿ ಯಾವಾಗ ಕುಂತಿ ಸೂರ್ಯನನ್ನ ಧ್ಯಾನಿಸ್ತಾಳೋ ಆ ಮಗು ಬೇಕು ಅಂತ, ಆ ಸಹಸ್ರ ಕವಚನನ್ನೇ ಸೂರ್ಯ ಕರ್ಣನಾಗಿ ಕುಂತಿಯ ಹೊಟ್ಟೆ ಒಳಗೆ, ಹಾಗಾಗಿ ಆ ಒಂದು ಕವಚದಿಂದ ಕರ್ಣ ಹುಟ್ಟಿರ್ತಾನೆ.
ಹ್ಮ್. ಕುಂತಿಗೆ ಕೊಡೋದು. ಹೋ, ಓಕೆ ಓಕೆ. ಹಾ, ಒಂದು ಕವಚದ ಸಮೇತ ಹುಟ್ಟಿರ್ತಾನೆ.
ಸ ಉಳ್ಕೊಂಡಿದ್ದು ಒಂದು ಕವಚ, ಅದಕ್ಕೆ ಕರ್ಣನಿಗೆ ಕವಚ ಇರೋದು.
ಹಾ. ಓಕೆ.
ಆ ಕವಚನ ಆ, ಈಗ ವಿಷ್ಣು ಹಲವಾರು ಕಡೆ ಇರ್ಬೋದು, ಕೃಷ್ಣನಾಗಿ ಇಲ್ಲಿದ್ರು ಕೂಡ ನಾರಾಯಣ ಇನ್ನೂ ತಪಸ್ ಮಾಡ್ತಿದ್ದಾನೆ ಎಲ್ಲಿ?
ಹ್ಮ್. ಹ್ಮ್. ಹಾ, ಅಲ್ಲಿ ಬದ್ರಿಯಲ್ಲಿ.
ಬದ್ರಿಕಾಶ್ರಮ.
ಹಾ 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 ಹಾ.
ಬಟ್ ಅರ್ಜ್ ನರ ಅರ್ಜುನನಾಗಿ ಹುಟ್ಟಿದ್ದಾನೆ.
ಹಾ ಹಾ.
ಹಾಗಾಗಿ ಕರ್ಣನನ್ನ ಅರ್ಜುನನೇ ಸಾಯಿಸೋದು.
ಓ, ಸಾಯಿಸೋದು. ಓಕೆ ಓಕೆ.
ಸೊ ಇದು ಸ ಸ- ಅವರ ನರನಾರಾಯಣರ ರೂಪ.
ಹ್ಮ್
ಆ ಇನ್ನೊಂದು ಇದು ಬರುತ್ತೆ, ನಾನು ನಿಮ್ಗೆ ಹೇಳಿದೆ ನರಕಾಸುರ ವರಾಹ ಅವತಾರದಲ್ಲಿ ಮಗ, ಇದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ, ಭೂದೇವಿ ಮತ್ತೆ ವರಾಹ ಸ್ವಾಮಿಯ ಮಗನಾಗಿ ನರಕಾಸುರ ಹುಟ್ಟಿರ್ತಾನೆ.
ಆ ನಾ ಯಾವಾಗ ಕೃಷ್ಣ ನರಕಾಸುರ ವಧೆ ಮಾಡ್ತಾನೋ ಅವನ ಮಗ ಒಬ್ಬ ಇರ್ತಾನೆ ಭಗದತ್ತ ಅಂತ.
ಹ್ಮ್.
ಅವನು ಕೃಷ್ಣನ ಮೇಲೆ ಅವನಿಗೆ ಆಬ್ವಿಯಸ್ಲಿ ನನ್ನ ತಂದೆನ ಸಾಯಿಸಿದವನು ಅಂತ ಅವನ ಮೇಲೆ ಕೋಪ.
ಹ್ಮ್.
ಅವನು ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಕಡೆ ಸೇರ್ಕೊಂಡ್ಬಿಡ್ತಾನೆ.
ಹ್ಮ್.
ಸೊ ಈ ವರಾಹ ನರಕಾಸುರನ್ಗೆ ಅವನು ಚಿಕ್ಕವನಿದ್ದಾಗ, ಅಂದ್ರೆ ವರಾಹ ಸ್ವಾಮಿಯಿಂದ ಒಂದು ವೈಷ್ಣವಾಸ್ತ್ರ ಸಿಕ್ಕಿರುತ್ತೆ.
ಹ್ಮ್. ವೈಷ್ಣವಾಸ್ತ್ರ. ಹ್ಮ್.
ಆ, ಏನಂದ್ರೆ ಭೂದೇವಿ ಮಗ ಅಲ್ವಾ, ಹೇಳಿ ಕೊಡ್ಸಿರ್ತಾಳೆ.
ಹ್ಮ್.
ಆ ವೈಷ್ಣವಾಸ್ತ್ರ ಏನಂದ್ರೆ, ವಿಷ್ಣು ಗರ್ಭೋದಕ ವಿಷ್ಣು ಯಾವಾಗ್ಲೂ ಮಲಗಿರ್ತಾನಲ್ಲ, ಅವನು ಹತ್ತು ಸಾವಿರ ದೇವ ವರ್ಷಗಳಿಗೊಮ್ಮೆ ಎದ್ದೇಳ್ತಾನೆ.
ಹ್ಮ್.
ಅವನು ಎದ್ದಾಗ ಕೊಡ್ತಾನೆ ಅದು, ಅಂದ್ರೆ ಆ ಯಾರೇನ್ ಕೇಳ್ತಾರೋ ಕೊಡ್ತಾನೆ.
ಹ್ಮ್.
ಅದು ವೈಷ್ಣವಾಸ್ತ್ರ ಅಂತ ಸ್ಪೆಷಲ್ ಹೆಸರು ಅದಕ್ಕೆ.
ಹ್ಮ್. ಹ್ಮ್ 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 ಹ್ಮ್
ಅದು ತುಂಬಾ ಸ್ಟ್ರ ಇದು. ಅವನ್ ಭಗದತ್ತ ಅರ್ಜುನನ್ ಮೇಲೆ ಅದು ಪ್ರಯೋಗ ಮಾಡ್ತಾನೆ ಕುರುಕ್ಷೇತ್ರ ವಾರಲ್ಲಿ.
ಹ್ಮ್.
ಅವಾಗ ನೀನು ಇದಕ್ಕೇನು ಮಾಡ್ಬೇಡ ಅಂತೇಳಿ ಕೃಷ್ಣ ಎದ್ದು ನಿಂತ್ಕೊಂತಾನೆ ರಥದಲ್ಲಿ ಸಾರಥಿ.
ಹ್ಮ್.
ಅದು ಕೃಷ್ಣನ ಕೊರಳಲ್ಲಿ ಹಾರವಾಗಿ ಬೀಳುತ್ತೆ.
ಹಾ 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 ಹಾ.
ಸೊ ಇದೊಂದು ಉಲ್ಲೇಖ ಬರುತ್ತೆ ಮಹಾಭಾರತದಲ್ಲಿ. ಯಾವಾಗ ಕೃಷ್ಣ ಹೇಳ್ತಾನೆ, ನನ್ನದು ನಾಲ್ಕು ರೂಪ ಇದೆ, ಒಂದು ಒಂದು ಮಹಾವಿಷ್ಣು, ಇನ್ನೊಂದು ವೈಕುಂಠದಲ್ಲಿರೋ ವಿಷ್ಣು, ಇನ್ನೊಂದು ನಾರಾಯಣ ರೂಪದಲ್ಲಿ ನಾನು ಬದ್ರಿಕಾಶ್ರಮದಲ್ಲಿ ಈಗಲೂ ನಾನು ತಪಸ್ಸು ಮಾಡ್ತಾ ಇದ್ದೀನಿ, ಇನ್ನೊಂದು ಈಗ ಕೃಷ್ಣನಾಗಿ ಇಲ್ಲಿದ್ದೀನಿ.
ಹ್ಮ್. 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 ತಪಸ್ ಮಾಡ್ತಾ ಇದ್ದೀನಿ, ಇನ್ನೊಂದು ಇಲ್ಲಿ. ಹಾ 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 ಹಾ.
ಸೊ ಹಾಗಾಗಿ ಇದು ಈ ವೈಷ್ಣವಾಸ್ತ್ರನ ಯಾರಿಂದನೂ ಇದ್ ಮಾಡಕ್ ಆಗ್ತಿಲ್ಲ, ಯಾಕೆಂದ್ರೆ ವಿಷ್ಣುವಿನ ಸ್ವಯಂ ಅಸ್ತ್ರ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಅದು ನಾನೇ ಸ್ವೀಕಾರ ಮಾಡಿದೆ ಅಂತ ಹೇಳ್ತಾನೆ ಕೃಷ್ಣ.
ಹ್ಮ್.
ಸೊ ಇದು ನರನಾರಾಯಣರ ಕತೆ. ಇನ್ನು ಆ ಬೇರೆ ಬೇರೆ ವಿಷಯಗಳಿದೆ, ನಾನು ಕತೆಗೆ ಎಷ್ಟು ಬೇಕೋ ಅಷ್ಟು ಹೇಳಿದ್ದೀನಿ.
ಹ್ಮ್ ಹ್ಮ್.
ಸೊ ನಂತರದಲ್ಲಿ ಕಪಿಲ ಮುನಿ, ಕಪಿಲ ಮುನಿ ಬಗ್ಗೆ ಆಸ್ ಎ ಅವತಾರ ತುಂಬಾ ಇಲ್ಲ, ಬಟ್ ಕರ್ದಮನ ಋಷಿಗೆ ಹುಟ್ಟಿದವರು ಇವರು. ಇವರು ಕೂಡ ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ.
ವಿಷ್ಣುವಿನ ಅವತಾರ ಅಂತ ಕನ್ಸಿಡರ್ ಮಾಡಿ.
ಹ್ಮ್ ಇವ್ರ ಮೇನ್ ಅಂದ್ರೆ ಸಂಖ್ಯಾಶಾಸ್ತ್ರ. ಅಂದ್ರೆ ನೋಡಿ, ಸಂಖ್ಯಾಶಾಸ್ತ್ರದಿಂದ ಸಾಂಖ್ಯಶಾಸ್ತ್ರವನ್ನ ಆ, ಹೇಳಿದ್ದು ಅಂತ
ಹ್ಮ್ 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 ಹೇಳ್ಕೊಟ್ಟಿದ್ದು, ಮೊದಲು ಹೇಳ್ಕೊಟ್ಟವ್ರು.
ಎಲ್ಲ ಜನರಿಗೆ ಹೇಳಿದ್ದು, ಆ ಜ್ಞಾನವನ್ನ ಹೇಳಿದ್ದು, ಸಾಂಖ್ಯಶಾಸ್ತ್ರ ಜ್ಞಾನವನ್ನ ಹೇಳಿದ್ದು.
ಹ್ಮ್
ಬಟ್ ಕಪಿಲ ಮುನಿಗಳು ಬೇಕು ಅಂತ ಬಗ್ಗೆ ಇನ್ನೊಂದು ಕತೆ ಬರುತ್ತೆ. ಈ ಗಂಗೆ ಭೂಮಿಗೆ ಬಂದಿದ್ದ ಕತೆ ನಿಮ್ಗೆ ಗೊತ್ತಿರೋದು, ಭಗೀರಥ ಅಂತ.
ಹಾ ಹಾ ಹಾ.
ಇಲ್ಲಾಂದ್ರೆ ಅದು ಇನ್ನೊಂದ್ಸರಿ ಹೇಳ್ತೀನಿ ನಾನು.
ಹ್ಮ್
ಸೊ ಅಲ್ಲೇನಾಗುತ್ತೆ, ಸಗರ ಅಂತ ಒಬ್ಬ ರಾಜ.
ಹ್ಮ್
ನಾ ಈ ಬಲಿ ಚಕ್ರವರ್ತಿ ವಿಚಾರ ಬಂದಾಗ ಹೇಳ್ದೆ, ಯಾರು ನೂರು ಅಶ್ವಮೇಧ ಯಾಗ ಮಾಡ್ತಾರೋ ಅವರು ಇಂದ್ರ ಆಗ್ತಾರೆ.
ಇಂದ್ರ ಆಗ್ತಾರೆ.
ಇವನ್ ಸಗರನ್ಗೂ ಅದೇ ಆಸೆ ಆಸೆ.
ಹ್ಮ್
ಸಗರ ಇವನ್ ಯಾವ ರಾಜ ಅಂದ್ರೆ, ಇವನ್ ರಾಮ ಇರ್ತಾರಲ್ಲ ಅವರ ವಂಶಸ್ಥನ, ಅವ್ರ ಪೂರ್ವಜ ಅಂದ್ರೆ ಸೂರ್ಯವಂಶ, ಸೂರ್ಯವಂಶದ ರಾಜ.
ಹ್ಮ್ ಪೂರ್ವಜರು. ಹಾ. ಹ್ಮ್
ಅವನು ನೂರ ನೂರ ತೊಂಬತ್ತೊಂದು ಎಷ್ಟು ತೊಂಬತ್ತೊಂಬತ್ತು ಯಜ್ಞ ಯಶಸ್ವಿಯಾಗಿ ಮುಗಿಸಿರ್ತಾನೆ ಅಶ್ವಮೇಧ ಯಾಗ.
ಹ್ಮ್ ಅಶ್ವಮೇಧ ಯಾಗ. ಹ್ಮ್
ನೂರನೇ ಯಜ್ಞ ಮಾಡಿದಾಗ ಈ ಇಂದ್ರನಿಗೆ ಗೊತ್ತಾದ್ರೆ ಅದೇ ಎನಿವೇ ಅದು ಪ್ರಾಬ್ಲಮ್ಮು.
ಹ್ಮ್
ಸೊ ಏನ್ ಮಾಡ್ತಾನೆ, ಈ ಇವನ ಕುದುರೆ ಏನಂದ್ರೆ ಕುದುರೆ ಬಿಡ್ತಾರಲ್ಲ ಅಶ್ವಮೇಧ ಯಜ್ಞದಲ್ಲಿ ಕುದುರೆ ಬಿಡ್ತಾರೆ, ಅದು ಎಲ್ಲಿಗೆ ಹೋಗುತ್ತೋ ಐದರ ಆ ರಾಜರು ಅದನ್ನ ಕಟ್ಟಾಕಿ ಯುದ್ಧ ಮಾಡ್ತಾರೆ, ಇಲ್ಲ ಒಪ್ಕೊಂಡು ಕಪ್ಪ ಕಾಣಿಕೆ ಕೊಡ್ತಾರೆ.
ಹ್ಮ್ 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 ಒಪ್ಕೊಳ್ತಾರೆ. ಹ್ಮ್
ಇವನೇನ್ ಮಾಡ್ತಾನೆ ಇಂದ್ರ, ಅದನ್ನ ಕರ್ಕೊಂಡು ಹೋಗಿ ಕಪಿಲ ಮುನಿಯ ಆಶ್ರಮದಲ್ಲಿ ಎಲ್ಲಿ ಕಪಿಲ ಮುನಿಗಳು ಇದ್ ಮಾಡ್ತಿರ್ತಾರಲ್ಲ ತಪಸ್ ಮಾಡೋ ಜಾಗದಲ್ಲಿ ಅಲ್ಲಿ ಕಟ್ಬಿಡ್ತಾನೆ.
ಹ್ಮ್ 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 ಹ್ಮ್
ಸೊ ಅವಾಗ ಇವ್ರ ಮಕ್ಕಳು ಸಗರನ ಒಂದು ಹತ್ತು ಸಾವಿರ ಜನ ಮಕ್ಕಳೇನೋ ಇರ್ತಾರೆ, ಹತ್ತು ಸಾವಿರ ಅಥವಾ ಒಂದ್ ಸಾವಿರ, ತುಂಬಾ ಜನ ಇರ್ತಾರೆ.
ಹ್ಮ್ ಹ್ಮ್
ಅವ್ರ ಅಷ್ಟು ಜನ ಹೋಗಿ ಕಪಿಲ ಮುನಿಗೆ ತೊಂದರೆ ಕೊಡ್ತಾರೆ, ಅಂದ್ರೆ ನೀವು ಕಟ್ಟಾಕಿದ್ದೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಬಿಟ್ಟಿದಿದ್ರೆ ಅವ್ರು ಕಟ್ ಇವ್ ಇಂದ್ರ ಕಟ್ಟಿರ್ತಾನೆ.
ಹ್ಮ್ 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 ಹ್ಮ್
ಈಗ ಹಾಗೆ ಅದು ಓಡಾಡ್ಕೊಂಡು ಅಲ್ಲಿ ಮೇಯ್ತಾ ಇದ್ರೆ ಅವ್ರದ್ದೇನ್ ತಪ್ಪಿಲ್ಲ, ಕಟ್ಟಿರ್ತಾನೆ. ಇವ್ರೇನಂದ್ರೆ ಇವರೇ ಕಟ್ಕೊಂಡಿದ್ದಾರೆ ಅಂತ ಇವ್ರ ಫೀಲಿಂಗ್.
ಹಾ ಓಕೆ, ಒಂದ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ ಅಲ್ಲಿ.
ಇವ್ರು ಅವ್ರ ಮೇಲೆ ಇದ್ ಮಾಡ್ತಾರೆ.
ಹ್ಮ್
ಕಪಿಲ ಮುನಿ ಕೋಪ ಬಂದು ಒಂದು ಒಂದೇ ಇದ್ರಲ್ಲಿ ಅವ್ರಿಗೆ ಶಾಪದ ರೀತಿಯಲ್ಲಿ ಒಂದು ಇದ್ ಮಾಡೋ ಅಷ್ಟು ಜನನ್ನ ಒಂದೇ ಸರಿಗೆ ಬೂದಿ ಮಾಡ್ಬಿಡ್ತಾರೆ. ಸೊ ನಂತರದಲ್ಲಿ ಅವ್ರನ್ನ ಬದುಕಿಸಕ್ಕೋಸ್ಕರ ಭಗೀರಥ ಗಂಗೆಯನ್ನ ಭೂಮಿಗೆ ಕರ್ತಂದಿದ್ದು.
ಓಕೆ ಓಕೆ. ಕರೆ ತರೋದು.
ಆ ಕತೆ ಇನ್ನೊಂದ್ಸರಿ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಕಪಿಲ ಮುನಿ ಉಲ್ಲೇಖ ಇಲ್ಲಿ ಇಲ್ಲಿದೆ. ಸೊ ಕಪಿಲ ಮುನಿನೂ ಒಬ್ಬ ವಿಷ್ಣು ಅವತಾರ ಅಂತ ಮೇನ್ ಆಗಿ ಸಂಖ್ಯಾಶಾಸ್ತ್ರ ಸಂಖ್ಯಾಶಾಸ್ತ್ರದ ಜ್ಞಾನವನ್ನ ನಮ್ಗೆ ಹೇಳಿದ್ದು ಅಂತ.
ವಿಷ್ಣುವಿನ ಅವತಾರ. ಹ್ಮ್ ಓಕೆ.
ಆ ನಂತರ ದತ್ತಾತ್ರೇಯ ಅವತಾರ
ಹ್ಮ್ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬಹುದು.
ಇಂಟ್ರೆಸ್ಟಿಂಗ್ ಆಗಿದೆ ಅದು. ಇನ್ನೇನು ಈಗ ನಾಳೆ ಅಂದ್ರೆ ಈ ಲಾಸ್ಟ್ ವೀಕಲ್ಲಿ ಈ ಈ ಆಷಾಢದಲ್ಲಿ ಗುರು ಪೂರ್ಣಿಮೆ, ಆಷಾಢದ ಪೂರ್ಣ ಹುಣ್ಣಿಮೆ, ಗುರು ಪೂರ್ಣಿಮೆ, ದತ್ತಾತ್ರೇಯನ ಪೂಜೆ ತುಂಬಾ ಆ ಹೌದು ವಿಶೇಷ.
ಹಾ ಅಮ ಹುಣ್ಣಿಮೆ ದಿನ. ಹೌದು, ವಿಶೇಷವಾದದ್ದು ಆ ದಿನ ಮಾಡುವಂತದ್ದು.
ಅಂದ್ರೆ ಗುರು ಯಾಕೆ ಗುರು ಪೂರ್ಣಿಮೆ ದಿವಸ ದತ್ತಾತ್ರೇಯ ಪೂಜೆ ವಿಶೇಷ ಅಂದ್ರೆ ದತ್ತಾತ್ರೇಯನ ಗುರುವಾಗಿ ನಂಬ್ತಾರೆ.
ಹ್ಮ್
ಓಕೆ, ದತ್ತಾತ್ರೇಯನ ಕತೆ ಹೇಳಕ್ ಬಂತಂದ್ರೆ ಆ ಬ್ರಹ್ಮ ಮಾನಸ ಪುತ್ರರಲ್ಲೊಬ್ರು ಅತ್ರಿ ಅಂತ, ಅವ್ರ ಹೆಂಡತಿ ಅನಸೂಯ.
ಹ್ಮ್ ಹ್ಮ್
ಸೊ ಅವ್ರಿಗೆ ಮಕ್ಳಿರಲ್ಲ. ಎರಡು ತರ ಕತೆ ಇದೆ. ಒಂದ್ ಕಥೆಯಲ್ಲಿ ಮಕ್ಳಿರಲ್ಲ, ಅವರು ತಪಸ್ಸು ಮಾಡಿ ಆ ವಿಷ್ಣುವಿನ ಕೇಳ್ಕೊಂಡಾಗ ಹುಟ್ಟಿದ್ರು ಅಂತ.
ಹ್ಮ್ ಹ್ಮ್
ಇನ್ನೊಂದು ಕಥೆಯಲ್ಲಿ ಅನಸೂಯ ಬಂದು ಮಹಾನ್ ಸಾಧ್ವಿ ಪತಿವ್ರತೆ. ಆಕೆ ಅದು ಗೊತ್ತಾಗ ನಾರದ್ರು ಹೋಗಿ ಏನ್ ಮಾಡ್ತಾರೆ, ಇನ್ ನಾರದ್ರು ಇರ್ತಾರಲ್ಲ, ಒಂದ್ಸರಿ ಹೋಗಿ ಲಕ್ಷ್ಮೀ ಪಾರ್ವತಿ ಮತ್ತು ಸರಸ್ವತಿಯರಿಗೆ ಹೇಳ್ತಾರೆ,
ಹ್ಮ್ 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 ಹ್ಮ್
ಮಹಾನ್ ಸಾಧ್ವಿ ಅಲ್ಲೊಬ್ಳು ಅನು ಅನಸೂಯ ಅಂತ ಇದ್ದಾಳೆ ಅಂತ, ಮಹಾಪತಿವ್ರತೆ ಅಂತ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ
ಒಂಥರ ಜಲಸಿ
ನೋಡಿ, ಅನಸೂಯ ಅಂದ್ರ ಅರ್ಥನೇ ಯಾರು ಯಾರ ಮೇಲೂ ಅಸೂಯೆ ಪಡ್ದವಳು.
ಅಸೂಯೆ ಪಡ್ದೆ. ಹ್ಮ್
ಬಟ್ ತ್ರಿಮೂರ್ತಿಯ ಇವ್ರುಗಳಿಗೆ ಅಸೂಯೆ ಆಗುತ್ತೆ.
ತ್ರಿದೇವಿಯರ್ಗೆ ಅಸೂಯೆ ಹ್ಮ್
ಸೊ ಅವರು ಟೆಸ್ಟ್ ಮಾಡಕ್ ಬರ್ತಾರೆ ಅನಸೂಯನ.
ಹ್ಮ್ ಹ್ಮ್
ಸೊ ಏನ್ ಮಾಡ್ತಾರೆ, ಮೊದಲು ಮೂರ್ ಜನನು ಬಂದು ಕಬ್ಬಿಣದಲ್ಲಿ ಮಾಡಿರೋ ಕಡಲೆ ತಗೊಂಡ್ಬರ್ತಾರೆ.
ಹ್ಮ್
ಅವ್ರು ಹೇಳ್ತಾರೆ, ನಾವು ನಿಮ್ ಮನೆಗೆ ಊಟಕ್ಕೆ ಬಂದಿದೀವಿ, ಮಾರುವೇಷ ಅಂದ್ರೆ ವೇಷ ಬದಲಾಯಿಸ್ಕೊಂಡ್ ಬಂದು ನಿಮ್ಮ ಊಟಕ್ಕೆ ಬಂದಿದೀವಿ, ನಮ್ಗೆ ಈ ಆಯ್ತು, ಅವಳು ಸಂತೋಷವಾಗಿ ಆಯ್ತು ಬನ್ನಿ ಊಟಕ್ಕೆ ಅಂತಾಳೆ.
ಹ್ಮ್. ಹ್ಮ್.
ನಮ್ಗೆ ಈ ಕಡಲೆನೆ ನೀನು ಬೇಯಿಸ್ಕೊಡ್ಬೇಕು ಅಂತಾರೆ, ಕಬ್ಬಿಣ ಲೋಹದ ಕಡಲೆಗಳು.
ಹ್ಮ್ ಹ್ಮ್
ಬಟ್ ಅವಳು ಮಹಾಪತಿವ್ರತೆ ಆದ್ರಿಂದ ಅವಳು ತನ್ನ ಗಂಡನ ಸ್ಮರಣೆ ಮಾಡಿ ಬೇಯಿಸ್ತಾಳೆ, ಅದು ಬೆಂದ್ ಬೆಂದೋಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವಳು ಪತಿವ್ರತೆಯ ಶಕ್ತಿ ಅಷ್ಟಿರುತ್ತೆ. ಸೊ ಅವ್ರು ನಿರಾಸೆ ಆಗ್ತಾರೆ. ಇನ್ನೊಂದ್ಸರಿ ಸರಸ್ವತಿ ದೇವಿ ತಾನ್ ಟೆಸ್ಟ್ ಮಾಡ್ತೀನಿ ಅಂದ್ಬಿಟ್ಟು ಆ ಅವಳು ವೀಣೆ ತಗೊಂಡ್ಬರ್ತಾಳೆ.
ಹ್ಮ್
ಯಾವಾಗ ಅತ್ರಿ ಮುನಿಗಳು ಮಲಗಿದ್ದ ಟೈಮಲ್ಲೇನೆ ಅವಳು ವೀಣೆ ತಗೊಂಡ್ಬಂದು ನುಡ್ಸು, ನನ್ ಇದು ನುಡ್ಸಿದ್ರೆ ನನ್ ಮಗ ಎಲ್ಲಿದ್ರು ಬರ್ತಾನೆ, ಆ ವೀಣೆ ಸತ್ ಕೇಳಿದ್ರೆ ಎಲ್ಲೋ ತುಂಬಾ ದಿವ್ಸದಿಂದ ಕಾಣಿಸ್ತಿಲ್ಲ ಅಂತ.
ಹ್ಮ್ ಹ್ಮ್
ಅವಳು ಮಲಗಿದ ನನ್ ಗಂಡ ಅವನಿಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ ಕೇಳಲ್ಲ, ತುಂಬಾ ರಿಕ್ವೆಸ್ಟ್ ಮಾಡ್ಕೊತಾಳೆ ಸರಸ್ವತಿ ದೇವಿ. ಸರಿ ಆಯ್ತು ಅಂತ ನುಡಿಸ್ತಾಳೆ. ಬಟ್ ಅತ್ರಿ ಮುನಿಗಳಿಗೆ ಡಿಸ್ಟರ್ಬ್ ಆಗದಲೆ ಇಡೀ ಭೂಮಂಡಲದಲ್ಲಿ ಅದು ಸೌಂಡ್ ಕೇಳುತ್ತೆ.
ಹ್ಮ್ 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 ಅದು ಕೂಡ ಅವರ ಪತಿವ್ರತೆ ಶಕ್ತಿ.
ಬಟ್ ಅತ್ರಿ ಮುನಿಗಳು ಮಾತ್ರ ಹಾ, ಆ ಶಕ್ತಿ.
ಹಾ ಹಾ
ಸೊ ಹೀಗೆ ಹಲವಾರು ಟೆಸ್ಟ್ ಮಾಡ್ತಾರೆ, ಅವ್ರ ಕೈಲಿ ತ್ರಿದೇವಿಯರ್ಗೆ ಆಗಲ್ಲ. ನಂತರ ಅವರು ತ್ರಿಮೂರ್ತಿಗಳು ಅವ್ರ ಗಂಡಂದ್ರಿಗೆ ಹೇಳ್ತಾರೆ, ನೀವು ಹೋಗಿ ಟೆಸ್ಟ್ ಮಾಡಿ.
ಹ್ಮ್
ಅಂದ್ರೆ ಇವರೆಲ್ಲರಿಗಿನ್ನ ಆಕೆ ಪ ಜಾಸ್ತಿ ಪತಿವ್ರತೆ ಅನ್ನೋದು ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ.
ಹ್ಮ್
ಸೊ ತ್ರಿಮೂರ್ತಿಗಳು ಏನ್ ಮಾಡ್ತಾರೆ,
ಹ್ಮ್
ಬರ್ತಾರೆ ಮಾರುವೇಷದಲ್ಲಿ ಋಷಿ ಮುನಿಗಳ ತರ ಬಂದು ಅವರು ಹೀಗೆ ನಾವು ಊಟಕ್ಕೆ ಬಂದಿದೀವಿ ಅಂದ್ರೆ ಬಂದಿದೀವಿ ಇಲ್ಲಿಗೆ ಅಂತ ಹೇಳಿದಾಗ, ಆಯ್ತು ಬನ್ನಿ ಊಟ ಹಾಕ್ ಬಡಿಸ್ತೀನಿ ಹಾಕ್ತೀನಿ ಅಂತ.
ಹ್ಮ್
ಬಟ್ ಅವ್ರು ಹೇಳ್ತಾರೆ, ನಮ್ಮದೊಂದು ವ್ರತ ಇದೆ, ನಮಗೆ ಊಟಕ್ಕೆ ಬಡಿಸೋರು ಸಂಪೂರ್ಣ ನಗ್ನರಾಗ್ಬೇಕು, ಮೈ ಮೇಲೆ ಯಾವುದೇ ವಸ್ತ್ರ ಇರಬಾರ್ದು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಅವಳಿಗೆ ಚಿಂತೆ ಆಗುತ್ತೆ. ಬಟ್ ಇವಳೇನು ಮಹಾಪತಿವ್ರತೆ ಆದ್ರಿಂದ ಯೋಚನೆ ಮಾಡಿ ತನ್ನ ಗಂಡನನ್ನ ನೆನೆಸ್ಕೊಂಡು ಅವ್ರ ಮೇಲೆ ಹಿಂಗೆ ನೀರ್ ಚಿಮುಕಿಸ್ತಾಳೆ.
ಹ್ಮ್ ಹ್ಮ್ ಮೂರು ಜನರ ಮೇಲೆ ನೀರ್ ಚುಮಕಿಸ್ತಾರೆ.
ಆ ಶಕ್ತಿಯಿಂದ ಆ ನೀರ್ ಚಿಮುಕಿಸಿದ ತಕ್ಷಣ ಅವರು ಸಣ್ಣ ಶಿಶುಗಳಾಗ್ತಾರೆ.
ಹ್ಮ್ ಶಿಶುಗಳ ಹಾ ಹಾ
ಅವ್ರಿಗೆ ಎದೆ ಹಾಲನ್ನೇ ಫೀಡ್ ಮಾಡ್ತಾಳೆ ಅವಳು.
ಹಾ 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 ತಾಯಿಯಾಗಿ ಹಾ ಮಕ್ಕಳಿಗೆ.
ಹಾಗೆ ಫೀಡ್ ಮಾಡ್ತಾಳೆ, ತಾನೇ ಮಕ್ಕಳ ತರ ಫೀಡ್ ಮಾಡ್ತಾಳೆ.
ಹಾ
ಸೊ ಆಮೇಲೆ ಗೊತ್ತಾಗುತ್ತೆ, ನಾರದ್ರು ಬಂದು ಹೇಳ್ತಾರೆ, ತ್ರಿಮೂರ್ತಿಗಳು ಇವ್ರನ್ನ ನಿನ್ ಮಕ್ಕಳಾಗಿ ಇಲ್ಲಿ ಇಟ್ಕೊಂಡ್ಬಿಟ್ರೆ ಸೃಷ್ಟಿಗೆ ತೊಂದರೆ ಆಗ್ತಾ ಇದೆ ಅಂತ ನಾರದ್ರು ಬಂದು ಹೇಳ್ತಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅವಾಗ ಈ ತ್ರಿದೇವಿಯರಿಗೂ ಗಂಡಂದ್ರೆ ಈ ರೀತಿ ಆಗಿರೋದು ಗೊತ್ತಾಗಿ ಅವ್ರು ಬಂದು ಕೇಳ್ಕೊಂತಾರೆ.
ಹ್ಮ್
ಸೊ ಆಕೆ ಅದನ್ನ ರಿವರ್ಸ್ ಮಾಡ್ತಾಳೆ, ಮಕ್ಕಳನ್ನ ಮತ್ತೆ ತ್ರಿಮೂರ್ತಿಗಳಾಗಿ ಮಾಡ್ತಾಳೆ.
ಹ್ಮ್ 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 ಹ್ಮ್
ಅವಾಗ ನಿನ್ನ ಪತಿವ್ರತೆಗೆ ನಾವು ಒಪ್ಪದೆ ಏನ್ ಬೇಕೋ ಕೇಳ್ಕೊ ಅಂದಾಗ, ನಿಮ್ ಮಕ್ಕಳಾಗೋ ಮಕ್ಕಳಾಗಿ ತಾಯಿ ಆಗೋ ಭಾಗ್ಯ ಕೊಟ್ರಿ, ಬಟ್ ಅದನ್ನ ವಾಪಸ್ ತಗೊಂಡ್ಬಿಟ್ರಿ, ಆಗ್ಲೇ ವಾಪಸ್ ಹೋಗ್ತಿದ್ದೀರಾ, ನೀವು ಮೂರ್ ಜನನು ನಂಗ್ ಮಕ್ಕಳಾಗಿ ಹುಟ್ಟಬೇಕು ಅಂತ ಅವಳು ಕೇಳ್ಕೊಂತಾಳೆ ಅಂತ ಇದೊಂದು ಸ್ಟೋರಿ.
ಹ್ಮ್ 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 ಹ್ಮ್
ಒಂದ್ ಸ್ಟೋರಿಲಿ ಅವ್ರು ಡೈರೆಕ್ಟ್ ತಪಸ್ ಮಾಡಿ ಮೂರ್ ಜನ ತಗೊಂತಾರೆ ಅಂತ.
ಮೂರು ಜನರಿಂದ ಏನು ಅವ್ರ ಇದನ್ನ ಪಡ್ಕೊಳ್ಳೋದು.
ಸೊ ಈ ಸ್ಟೋರಿ ಇದು ಮಹಾಸತಿ ಅನಸೂಯ ಅಂತ ಮೂವಿನೂ ಇದೆ.
ಅನಸೂಯ, ಹೌದು.
ಸೊ ಈ ಸ್ಟೋರಿಲಿ ಹಾಗಿದೆ. ಸೊ ಕೇಳ್ಕೊಂಡಾಗ ಅವ್ರಿಗೆ ಮೂರ್ ಜನ ಮಕ್ಕಳು ಹುಡ್ತಾರೆ.
ಹ್ಮ್ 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 ಹ್ಮ್
ಆ ಬ್ರಹ್ಮ ಸೋಮ ಅಂತ ಸೋಮನಾಗಿ ಹುಡ್ತಾರೆ. ಸೋಮ ಅಂದ್ರೆ ಚಂದ್ರ.
ಹ್ಮ್ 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 ಹ್ಮ್
ಆ ಶಿವ ದುರ್ವಾಸನಾಗಿ ಹುಡ್ತಾರೆ. ಅಂದ್ರೆ ಶಿವ ಆಗಿ ಶಿವನ ಅಂಶದಲ್ಲಿ ಹುಟ್ಟಿರೋ ಮಗು ದುರ್ವಾಸ, ವಿಷ್ಣುವಿನ ಅಂಶದಲ್ಲಿ ಹುಟ್ಟಿರೋ ಮಗು ದತ್ತಾತ್ರೇಯ.
ಹ್ಮ್ ದೂರ್ವಾಸ. ಹ್ಮ್ ದತ್ತಾತ್ರೇಯ.
ಸೊ ಇದರಲ್ಲಿ ದತ್ತಾತ್ರೇಯ ಅಂತ ಅಂದ್ರೆ ಈ ನಾವು ವಿಷ್ಣುವಿನ ಅವತಾರದ ಬಗ್ಗೆ ಮಾತಾಡ್ತೀವಿ, ದುರ್ವಾಸರದು ಮತ್ತೆ ಚಂದ್ರನ ಬಗ್ಗೆ ಇನ್ನೊಂದ್ಸರಿ ಮಾತಾಡೋಣ. ಸೊ ದತ್ತಾತ್ರೇಯ ಚಿಕ್ಕವನು ಇವರಿಬ್ರಿಗಿನ.
ಹ್ಮ್
ಬ್ರಹ್ಮ ವಿಷ್ಣು ಶಿವ ವಿಷ್ಣು, ಅದರಲ್ಲಿ ಚಂದ್ರ, ದುರ್ವಾಸ, ನಂತರ ದತ್ತಾತ್ರೇಯ.
ಹ್ಮ್ ದೂರ್
ದತ್ತಾತ್ರೇಯ ಚಿಕ್ಕವನು. ವಿಷ್ಣು ಏನ್ ಹೇಳಿದ್ರೆ, ನನಗೆ ನಿನಗೆ ನನ್ನನ್ನ ನಾನೇ ದತ್ತು ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕೆ ಅಂತ ಹೇಳ್ದ ಅಂತ ವಿಷ್ಣು ಅವ್ರಿಗೆ ನಾನು ನಿನ್ ಮಗನಾಗಿ ಹುಡ್ತೀನಿ ಅಂದಿದ್ದಕ್ಕೆ ಅಂತ ಹೇಳೋದಕ್ಕೆ ಆ ಅತ್ರಿ ಋಷಿಗಳಿಗೆ ನನ್ನನ್ನ ನಾನೇ ನಿಮಗೆ ದತ್ತು ಕೊಟ್ಟಿದ್ದೀನಿ ಅಂತ ಹೇಳದ್ನಂತೆ ವಿಷ್ಣು.
ಹ್ಮ್ ಹ್ಮ್ ಅತ್ರಿ ಋಷಿಗಳಿಗೆ. ಹಾ ಹಾ ಹ್ಮ್ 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 ದತ್ತಾತ್ರೇಯ.
ಅದಕ್ಕೆ ಅವನ ಹೆಸರು ದತ್ತ ಅಂತ, ದತ್ತ ಅಂತ.
ಹಾ, ಓಕೆ, ದತ್ತ.
ಆತ್ರೇಯ ಅಂದ್ರೆ ಅತ್ರಿಯ ಮಗ ಅಂತ. ನಾವು ರಾಧೇಯ ಕುಂತೆಯ ಅಂತೆಲ್ಲ ಹೇಳಿದ್ವಲ್ಲ ಹಾಗೆ, ಹಾಗಾಗಿ ದತ್ತಾತ್ರೇಯ ಹೆಸರು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ದತ್ತಾತ್ರೇಯರ ಬಗ್ಗೆ ಇನ್ನೂ ಏನ್ ಹೇಳ್ಬೋದು ಅಂದ್ರೆ, ಇವ್ರು ತುಂಬಾ ಜನಗಳಿಗೂ ಗುರು,
ಹ್ಮ್
ಪರಶುರಾಮರಿಗೂ ಗುರು ದತ್ತಾತ್ರೇಯರು.
ದತ್ತಾತ್ರೇಯರು.
ಪರಶುರಾಮರು ಯಾರು ಸಾಯಿಸಿರಲ್ಲ, ಕಾರ್ತವೀರ್ಯ ಅರ್ಜುನ, ಆತನಿಗೂ ಗುರು.
ಹ್ಮ್ ಹ್ಮ್
ತುಂಬಾ ಜನ ಋಷಿ ಮುನಿಗಳಿಗೆ ಇವರು ಗುರು ಆದ್ರು.
ಹ್ಮ್
ಆಮೇಲೆ ಇವರು ಕೂಡ ಯಾವ್ರ ಹತ್ರನೂ ಕಲೀಲಿಲ್ಲ. ಅದಕ್ಕೆ ಅವರನ್ನ ಅವಧೂತ ಅನ್ನೋದು, ಸ್ವಯಂ ಜ್ಞಾನವನ್ನ ಪಡ ಸಂಪಾದಿಸಿದವರು.
ಹ್ಮ್ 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 ಹ್ಮ್
ಬಟ್ ಇವ್ರನ್ನ ಒಮ್ಮೆ ಯದು ರಾಜ ಕೇಳ್ತಾನೆ, ಯದುಕುಲದ ರಾಜ, ನೀವ್ ಯಾರ ಹತ್ರ ಕಲ್ತ್ರಿ, ನಿಮ್ ಗುರು ಯಾರು ಅಂತ.
ಹ್ಮ್
ಅವಾಗ ಇವರು ಇಪ್ಪತ್ನಾಲ್ಕು ಲಿಸ್ಟ್ ಹೇಳ್ತಾರೆ, ಒಂದು ಇಪ್ಪತ್ನಾಲ್ಕು ಇದು ಏನು ಅಂದ್ರೆ ಭೂಮಿ, ಆಕಾಶ, ಗಾಳಿ, ನೀರು, ಆ ಹೀಗೆ ಆ ಪಂಚ ತತ್ವಗಳು, ನಂತರ ಕಪ್ಪೆ, ಮರಕ್ಕೆ ಸುತ್ಕೊಂಡಿರೋ ಹೆಬ್ಬಾವು, ಆಮೇಲೆ ಪಿಂಗಳ ಅನ್ನುವ ಒಬ್ಬ ವೇಶ್ಯೆ, ಆ ಜೇನು ನೊ ಜೇನ್ನೊಣ, ಆಮೇಲೆ ಜೇನನ್ನ ಕದಿಯುವಂತ ಒಬ್ಬ ಕಳ್ಳ, ಹೀಗೆ ಅಲ ಇಪ್ಪತ್ನಾಲ್ಕು ಜನದ ಲೀಸ್ಟ್ ಹೇಳ್ತಾರೆ.
ಹ್ಮ್ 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 ಹ್ಮ್
ಇವ್ರುಗಳಿಂದ ನಾನು ಜ್ಞಾನವನ್ನ ಪಡೆದೆ ಅಂತ.
ಹ್ಮ್
ಸೊ ಹಾಗಾಗಿ ಇವರು ಸ್ವಯಂ ಜ್ಞಾನ ಸಂಪಾದನೆ ಮಾಡಿದ್ರಿಂದ ಅವ್ರನ್ನ ಅವಧೂತ ಅಂತ ಕರೀತಾರೆ.
ಹ್ಮ್ ಹ್ಮ್
ಸೊ I think ಇವರ ಜ್ಞಾನದಲ್ಲಿ ಈಗ ಪರಿಸರದ ಜೊತೆಯಲ್ಲಿ ಇವರು ಜ್ಞಾನವನ್ನು ಪಡೆದ್ರಿಂದ ಅಥರ್ವ ವೇದದಲ್ಲಿ ತುಂಬಾ ಇಂಪಾರ್ಟೆನ್ಸ್, ಇವರು ಕೊಟ್ಟಿರೋ ಜ್ಞಾನ ಅಥರ್ವ ವೇದದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ, ಅಥರ್ವ ವೇದ ಪರಿಸರ ಸಂಬಂಧಪಟ್ಟಿದ್ದು.
ಪರಿಸರ ನಮ್ ಸುತ್ತಮುತ್ತ ಏನಿದೆ ಅದನ್ನ ಉಪಯೋಗಿಸ್ಕೊಳ್ಳುವಂಥದ್ದು.
ಸೊ ಹಾಗಾಗಿ ದತ್ತಾತ್ರೇಯರ ಆ, ಪೂಜೆ ಮಾಡೋರು ಒಂದ್ ಸ್ವಲ್ಪ ಅಥರ್ವ ವೇದದ ಪ್ರಾಕ್ಟೀಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಾನು ಒಂದಿಬ್ರು ನೋಡಿದೀನಿ.
ಹ್ಮ್
ಆಮೇಲೆ ಹ್ಮ್
ಅದನ್ನ ನೀವ್ ಹೇಳಿದ್ರಲ್ಲ, ಅವರಿಗೆ ಆಟ್ರಿಬ್ಯೂಟ್ ಮಾಡಿರ್ತಾರೆ ಅಂತ, ಆ ರೀತಿ.
ಆ, ಆ ಅಥರ್ವ ವೇದದ ಒಂದು ಉಪನಿಷತ್ ಇದೆ, ಅದ ಉಪನಿಷತ್ ಇದೆ, ಅದ ಹೆಸರು ಅದೊಂದು ಸೆಟ್ಟೆ ಇದೆ, ದತ್ತಾತ್ರೇಯ ಉಪನಿಷತ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅದ ಹಾಗಾಗಿ ಇವರು ಆ ನೇಚರ್ಗೆ ಸಂಬಂಧಪಟ್ಟಿದ್ದು ಇದು ಜಾಸ್ತಿ.
ಹ್ಮ್
ಆಮೇಲೆ ಕೆಲವು ನಂಬಿಕೆಗಳಲ್ಲಿ ಇದು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರನ್ನು ಒಳಗೊಂಡಿರುವ ಅಂಶ ಅಂತಾನೂ ಅಂತಾರೆ.
ಹ್ಮ್ ಹ್ಮ್
ಯಾಕೆಂದ್ರೆ ದತ್ತಾತ್ರೇಯದ ಪಾಪ್ಯುಲರ್ ಫೋಟೋ ಅಥವಾ ಇದೇನಿದೆ ಐಕನಾಗ್ರಫಿ ಅಂತೀವಲ್ಲ, ಅದರಲ್ಲಿ ಮೂರು ತಲೆ, ಆಮೇಲೆ ವಿತ್ ವಿತ್ ಒಂದು ಹಸು ಗೋವು, ಜೊತೆಗೆ ನಾಲ್ಕು ನಾಯಿಗಳು, ಆರು ಭುಜ.
ಹ್ಮ್ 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 ನಾಯಿಗಳು.
ಆರು ಭುಜದಲ್ಲಿ ಆ, ಬ್ರಹ್ಮ, ಕೆ- ಕೆಳ ಭುಜದಲ್ಲಿ ಬ್ರಹ್ಮನ ತರ ಕಮಂಡಲ, ಮತ್ತೆ ಒಂದು ಕಡೆ ವೇದಗಳದು ಇದಿಟ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಎರಡನೇ ಭುಜದಲ್ಲಿ ಮಧ್ಯದ ಭುಜಗಳಲ್ಲಿ ವಿಷ್ಣುವಿನ ತರ ತ್ರಿಶೂಲ ಮತ್ತೆ ಡಮರುಗ, ಆ, ಮೇಲ್ಗಡೆ ಭುಜದಲ್ಲಿ ಸಾರಿ ಶಿವನ್ ತರ ತ್ರಿಶೂಲ ಡಮರುಗ, ಮೇಲ್ಗಡೆ ಭುಜದಲ್ಲಿ ವಿಷ್ಣುವಿನ ಶಂಖ ಚಕ್ರಗಳು ಇರೋದು.
ಹ್ಮ್ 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 ಹ್ಮ್
ಮೂರು ದೇವರನ್ನ ಒಂದಾಗಿ ಹೇಳ್ತಾರೆ.
ಹ್ಮ್
ಕೆಲವೊಂದ್ ಕಡೆ ಸಿಂಗಲ್ ಹೆಡ್ ಇದು ಅಂತ.
ಹ್ಮ್ ಹ್ಮ್
ಆಮೇಲೆ ಇವ್ರ ಜ್ಞಾನ ಎಷ್ಟು ಅಂತಂದ್ರೆ ನಾಲ್ಕು ನಾಯಿಗಳು ನಾಲ್ಕು ವೇದಗಳಂತೆ, ಅಂದ್ರೆ ನಾಲ್ಕು ವೇದಗಳು ಇವರಿಗೆ ಲಾಯಲ್ ಅಂತ,
ಹ್ಮ್ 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 ಓ ಓಕೆ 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 ಹ್ಮ್ ಹ್ಮ್
ಇವರು ಅಷ್ಟು ಜ್ಞಾನ ಅಂತ. ಸೊ ಹಾಗಾಗಿ ದತ್ತಾತ್ರೇಯರ ಆಮೇಲೆ ನಮ್ಮ ಕರ್ ನಾರ್ತ್ ಕರ್ನಾಟಕ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಂತೂ ತುಂಬಾ ನಂಬಿಕೆ ಇದೆ, ತುಂಬಾ ನಂಬಿಕೆ ಇದೆ.
ಹ್ಮ್
ಇದು ಪೂಜೆ ತುಂಬಾ ದೊಡ್ಡದಾಗಿ ಮಾಡ್ತಾರೆ.
ಹೌದು ಹೌದು.
ಸೊ ಈ ಗುರು ಪೂರ್ಣಿಮೆಯಲ್ಲಂತೂ ಈ ಎಪಿಸೋಡ್ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದ್ಮೇಲೂ ಬರ್ಬೋದು.
ಹ್ಮ್ ಹ್ಮ್
ಬಟ್ ಗುರು ಪೂರ್ಣಿಮೆ ದಿವಸ ತುಂಬಾ ಜೋರಾಗಿ ದತ್ತಾತ್ರೇಯ ಇದು ಬರುತ್ತೆ.
ಹ್ಮ್
ನೀವು ಎಲ್ಲೇ ವಿಸಿಟ್ ಮಾಡಿದ್ರು ಅಲ್ಲಿನ ದೇವಸ್ಥಾನ ಅಲ್ಲಿನ ಆಚಾರಕ್ಕೆ ತಕ್ಕಂತೆ ಗುರು ಪೂರ್ಣಿಮೆ ದಿವಸ ದತ್ತಾತ್ರೇಯನ ವಿಸಿಟ್ ಪೂಜೆ ಸ್ಮರಿಸ್ಬೇಕು, ಪೂಜಿಸ್ಬೇಕು.
ಹ್ಮ್ ಹ್ಮ್ ಸ್ಮರಿಸ್ಬೇಕು, ಪೂಜಿಸ್ಬೇಕು. ಹ್ಮ್
ಸೊ ಇದು ದತ್ತಾತ್ರೇಯ ಅವರ ಕತೆ.
ಸ್ನೇಹಿತರೆ, ನಮ್ಮ Dhrisha jothe Mathu kathe Kannada podcast ಚಾನಲ್ಗೆ ನೀವೇನಾದರೂ ಮೊದಲನೇ ಬಾರಿ ಬರ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ನ Subscribe ಮಾಡ್ಕೊಳ್ಳಿ. ಹಾಗೆಯೇ bell icon press ಮಾಡಿ, ನಮ್ಮ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಹಾಗೆಯೇ ನಮ್ಮ ಬೇರೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮಲ್ಲೇನಾದರೂ ಕ್ವಶನ್ಸ್ ಇದ್ದರೆ ಅಥವಾ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇನ್ನೊಂದು ವಿಶೇಷ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.